ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಕಳೆದ ಕೆಲವು ದಿನಗಳ ಹಿಂದೆ ಉಡುಪಿಯ ಕಾರ್ಕಳದ ಅಜೆಕಾರುವಿನಲ್ಲಿ ಪ್ರತಿಮಾ ಅನ್ನೋ ಮಹಿಳೆ ತನ್ನ ಸ್ನೇಹಿತನ ಜೊತೆ ಸೇರಿ ತನ್ನ ಪತಿಗೆ slow poison ನೀಡಿ ಕೊಲೆ ಮಾಡಿದ ಆರೋಪದ ಮೇಲೆ ಪ್ರತಿಮಾ ಮತ್ತು ದಿಲೀಪ್ ಇಬ್ಬರೂ ಜೈಲಲ್ಲಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಏನ್ ಬೆಳವಣಿಗೆ ಆಗಿದೆ ಅನ್ನೋ ಬಗ್ಗೆ ನಿಮ್ಗೆ ಮಾಹಿತಿ ನೀಡ್ತೀವಿ. ಆರೋಪಿ ದಿಲೀಪ್ ತಂದೆ ಸತೀಶ್ ಹೆಗ್ಡೆ ಅವರು ಮಾಧ್ಯಮದ ಜೊತೆ ಮಾತಾಡಿದ್ದಾರೆ. ಹಾಗಾದ್ರೆ ಅವ್ರು ಏನ್ ಹೇಳಿದ್ದಾರೆ, ಈ ಬಗ್ಗೆ ಕಂಪ್ಲೀಟ್ ಆಗಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಕ್ಟೋಬರ್ ಇಪ್ಪತ್ತಕ್ಕೆ ತಡರಾತ್ರಿ ಆರೋಪಿ ಪ್ರತಿಮಾ ತನ್ನ ಪ್ರಿಯಕರನಿಗೆ ಫೋನ್ ಮಾಡಿ ಅವನನ್ನ ತನ್ನ ಮನೆಗೆ ಕರೆಸಿಕೊಂಡಿದ್ಲು ಅನ್ನೋ ಆರೋಪ ಇದೆ. ಪ್ಲಾನ್ ಪ್ರಕಾರ ಬಾಲಕೃಷ್ಣ ಗಾಢ ನಿದ್ರೆಯಲ್ಲಿರುವಾಗ ಆರೋಪಿ ದಿಲೀಪ್ ಮತ್ತು ಪ್ರತಿಮಾ ಮಧ್ಯರಾತ್ರಿ ಆತನ ಕೊಲೆ ಮಾಡಿದ್ರು ಅನ್ನೋ ಆರೋಪವಿದೆ. ಕೊಲೆ ಮಾಡಿದ ನಂತರ ದಿಲೀಪ್ ಅಲ್ಲಿಂದ ಎಸ್ಕೇಪ್ ಆಗಿದ್ದ ಅಂತ ಪೊಲೀಸರ ತನಿಖೆಯಿಂದ ಬಯಲಾಗಿದೆ. ಅಲ್ಲದೆ ತನ್ನ ಗಂಡ ಬಾಲಕೃಷ್ಣ ಪೂಜಾರಿಗೆ slow poison ಹಾಕಿ ಸಾಯಿಸಿದ್ದಾಳೆ ಅನ್ನೋ ಆರೋಪ ಪ್ರತಿಮಾ ಮೇಲಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಪ್ರತಿಮಾ ಮತ್ತು ಆಕೆಯ ಗೆಳೆಯ ದಿಲೀಪ್ ಶೆಟ್ಟಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಈ ಘಟನೆಯ ನಂತರ ಪ್ರತಿಮಾ ಅಣ್ಣ ಸಂದೀಪ್ ಮತ್ತು ಮನೆಯವರು ಈ ಘಟನೆ ಹೇಗಾಯಿತು, ಸತ್ಯ ಹೇಗೆ ಬಾಯಿ ಬಿಡಿಸಿದ್ರು ಅಂತ ಮಾಧ್ಯಮಕ್ಕೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಆದರೆ ದಿಲೀಪ್ ತಂದೆ ತಾಯಿ ಮಾತ್ರ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಆದರೆ ಇದೀಗ ಅವರು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಕೊಲೆ ಬಗ್ಗೆ, ಪ್ರತಿಮಾ ಬಗ್ಗೆ ಹಾಗೆ ತನ್ನ ಮಗನ ಬಗ್ಗೆ ಸತೀಶ್ ಹೆಗ್ಡೆ ಅವರು ಆರು ತಿಂಗಳ ಹಿಂದೆ ಏನೆಲ್ಲ ಆಗಿತ್ತು ಅಂತ ಮಾತಾಡಿದ್ದಾರೆ. ತನ್ನ ಮಗ ಯಾವತ್ತೂ ನನಗೆ ಪ್ರತಿಮಾ ಬೇಕೇ ಬೇಕು ಅಂತ ಹೇಳೇ ಇಲ್ವಂತೆ. ಆದರೆ ಪ್ರತಿಮಾ ಮಾತ್ರ ತನಗೆ ಗಂಡ ಬಾಲಕೃಷ್ಣ ಪೂಜಾರಿ ಬೇಡ, ದಿಲೀಪೇ ಬೇಕು ಅಂತ ಹೇಳ್ತಾ ಇದ್ಲಂತೆ. ಇದೇ ಮಾತನ್ನ ಪೊಲೀಸ್ ಸ್ಟೇಷನ್ನಲ್ಲೂ ಹೇಳಿದ್ಲಂತೆ. ಅಲ್ಲದೆ ಪೊಲೀಸ್ ಸ್ಟೇಷನ್ನಲ್ಲಿ ನಾವೆಲ್ಲರೂ ನಿಂತ್ಕೊಂಡಿದ್ದಾಗ ಪ್ರತಿಮಾ ಮಾತ್ರ ದಿಲೀಪ್ ಪಕ್ಕದಲ್ಲೇ ಹೋಗಿ ನಿಲ್ತಾ ಇದ್ಲಂತೆ. ಅವರ ಅಣ್ಣ ಸಂದೀಪ್ ಇದ್ರೂ ಕೂಡ ನನಗೆ ಯಾರೂ ಬೇಡ, ದಿಲೀಪ್ ಬೇಕು ಅಂತ ಹೇಳ್ತಾ ಇದ್ಲಂತೆ. ಹಾಗಾದ್ರೆ ಇವರಿಬ್ಬರ ಪರಿಚಯ ಹೇಗಾಯ್ತು ಅಂತ ಸತೀಶ್ ಹೆಗ್ಡೆ ಅವರಿಗೆ ಕೇಳಿದಾಗ, ನಂದು ಹೋಟೆಲ್ ಬಿಸ್ನೆಸ್, ಈ ಬಿಸ್ನೆಸ್ನಲ್ಲಿ ದಿಲೀಪ್ ಹೆಲ್ಪ್ ಮಾಡ್ತಿದ್ದ. ಹೀಗಾಗಿ ದಿಲೀಪ್ ಹೋಟೆಲ್ನಲ್ಲಿ ಇರ್ತಿದ್ರು. ಹೋಟೆಲ್ನಲ್ಲಿ ಮದುವೆ, ಚಿಕ್ಕ ಪುಟ್ಟ ಫಂಕ್ಷನ್ಸ್ ಏನಾದರೂ ಬಂದರೆ ಕ್ಲೈಂಟ್ಸ್ ಮೇಕಪ್ ಬೇಕು ಅಂತ ಕೇಳಿದರೆ ಆ ಮೇಕಪ್ ಆರ್ಡರನ್ನು ಪ್ರತಿಮಾಗೆ ಕೊಡ್ತಾ ಇದ್ರಂತೆ. ಆಗ ಪ್ರತಿಮಾ ಹೋಟೆಲ್ಗೆ ಹೋಗಿ ಕ್ಲೈಂಟ್ಸ್ಗೆ ಮೇಕಪ್ ಮಾಡಿ ಬರ್ತಾ ಇದ್ಲಂತೆ. ಹೀಗೆ ಇವರಿಬ್ಬರ ಮಧ್ಯೆ ಫ್ರೆಂಡ್ಶಿಪ್ ಆಗಿದೆ. ಪ್ರತಿಮಾ ದಿಲೀಪ್ಗೆ ಪರಿಚಯವಾಗಿದ್ದಾಳೆ, ಇಷ್ಟೇ ನನಗೆ ಗೊತ್ತಿರೋದು ಅಂತ ಸತೀಶ್ ಹೇಳಿದ್ದಾರೆ. ಒಂದು ವಿಷಯವನ್ನ ಇಲ್ಲಿ ಅವರು ಸ್ಪಷ್ಟಪಡಿಸಿದ್ದಾರೆ. ಅದೇನಂದ್ರೆ, ಇವರಿಬ್ಬರ ಫ್ರೆಂಡ್ಶಿಪ್ ಬಗ್ಗೆ ನನಗೆ ದಿಲೀಪ್ ಏನೂ ಹೇಳಿರಲಿಲ್ಲ. ಬದಲಿಗೆ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಬೇರೆ ಸ್ಟಾಫ್ ಬಂದು ಒಂದು ದಿನ ಇವರಿಬ್ಬರ ಬಗ್ಗೆ ಹೇಳಿದ್ರು. ಸ್ವಲ್ಪ ದಿನಗಳ ನಂತರ ಒಂದಿನ ಪ್ರತಿಮಾ ಅಣ್ಣ ನನಗೆ ಫೋನ್ ಮಾಡಿ, ನಿಮ್ಮ ಮಗ ನನ್ನ ತಂಗಿಯ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡಿದ್ದಾನೆ, ನಾನು ಅವನಿಗೆ ಬಿಡೋದಿಲ್ಲ, ಹೊಡಿತೀನಿ ಅಂತ ಹೇಳಿದ್ರಂತೆ. ಅಲ್ಲದೆ ನೀವಿದನ್ನ ಆದಷ್ಟು ಬೇಗ ಸಾಲ್ವ್ ಮಾಡಿ ಅಂತ ಪ್ರತಿಮಾ ಅಣ್ಣ ಸಂದೀಪ್ ಕೇಳ್ಕೊಂಡಿದ್ರಂತೆ. ಒಂದ್ ವೇಳೆ ನೀವು ಸಾಲ್ವ್ ಮಾಡಲಿಲ್ಲ ಅಂದ್ರೆ ನಾವು ದಿಲೀಪ್ಗೋಸ್ಕರ ಕಾಯ್ತೀವಿ, ಏನಾದರೂ ಮಾಡ್ತೀವಿ ಅಂತ ಫೋನ್ನಲ್ಲಿ ಜೋರು ಮಾಡಿರೋದಂತೂ ಸತ್ಯ ಅಂತ ಹೇಳಿದ್ದಾರೆ.
ಹಾಗೆ ಕೊಲೆ ಆದ ಕೆಲ ದಿನಗಳ ನಂತರ ಪ್ರತಿಮಾ ಅಣ್ಣ ಸಂದೀಪ್, ಈ ಹಿಂದೆ ನಾವು ಒಟ್ಟಿಗೆ ಕೂತ್ಕೊಂಡು ಮಾತಾಡಿದ್ವಿ, ಸತೀಶ್ ಹೆಗ್ಡೆಗೆ ಎಲ್ಲ ಗೊತ್ತು ಅಂತೆಲ್ಲ ಹೇಳಿದ್ರು. ಈ ಬಗ್ಗೆ ಕೇಳಿದಾಗ ಇದೆಲ್ಲ ಸುಳ್ಳು, ನಾವು ಯಾವತ್ತೂ ಮೀಟ್ ಮಾಡಿಲ್ಲ ಅಂತಾನೂ ಹೇಳಿದ್ದಾರೆ. ಒಂದು ದಿನ ಏನಿದು ವಿಷಯ ನೋಡ್ಕೊಂಡು ಬರೋಣ ಅಂತ ನಾನು ಅಜೆಕಾರ್ಗೆ ಪ್ರತಿಮಾ ಮನೆಗೆ ಹೋಗಿದ್ದೆ. ಅಲ್ಲಿಗೆ ಹೋದಾಗ ಬಾಲಕೃಷ್ಣ ಮತ್ತು ಪ್ರತಿಮಾ ಜಗಳ ಮಾಡಿಕೊಂಡು ಪ್ರತಿಮಾ ನಡೆಸ್ತಾ ಇದ್ದ ಬ್ಯೂಟಿ ಪಾರ್ಲರ್ ಬಂದ್ ಮಾಡಿಬಿಟ್ಟಿದ್ರು. ಬಾಲಕೃಷ್ಣ ಪೂಜಾರಿ ಅಣ್ಣ ಪಾರ್ಲರ್ ಕ್ಲೋಸ್ ಮಾಡಿಬಿಟ್ಟಿದ್ರಂತೆ. ಇದರಿಂದ ಕೋಪಗೊಂಡ ಪ್ರತಿಮಾ ಅಜೆಕಾರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವರ ವಿರುದ್ಧ ಕಂಪ್ಲೇಂಟ್ ಕೂಡ ಕೊಟ್ಟಿದ್ಲು. ಇದಾದ ನಂತರ ಪೊಲೀಸರು ನನಗೆ ಫೋನ್ ಮಾಡಿ ನಾಳೆ ಐದು ಗಂಟೆಗೆ ನೀವು ಪೊಲೀಸ್ ಸ್ಟೇಷನ್ಗೆ ಬನ್ನಿ, ವಿಚಾರಣೆ ಮಾಡಬೇಕು ಅಂತ ಹೇಳಿದ್ರಂತೆ. ಪೊಲೀಸರಿಗೆ ನಾನು ಸಂಪೂರ್ಣ ಸಹಕಾರ ಕೊಟ್ಟಿದ್ದೇನೆ. ನಾನು ನನ್ನ ಮಗ ದಿಲೀಪ್ನನ್ನೂ ಕರ್ಕೊಂಡು ಹೋಗಿದ್ದೆ. ಇದಕ್ಕೆ ಸಾಕ್ಷಿ ನನ್ನ ಚಿಕ್ಕ ಮಗ. ಬೇಕಾದ್ರೆ ನೀವು ಅವನ ಹತ್ರನೂ ಕೇಳಬಹುದು ಅಂದಿದ್ದಾರೆ. ಪೊಲೀಸರು ಕರೆದ್ರಲ್ಲ ಅಂತ ಮಾರನೇ ದಿನ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗುವಷ್ಟರಲ್ಲಿ ಪ್ರತಿಮಾ, ಪ್ರತಿಮಾಳ ಗಂಡ ಬಾಲಕೃಷ್ಣ, ಅಣ್ಣ ಸಂದೀಪ್ ಮತ್ತು ಅವರ ಹೆಂಡತಿ, ಪ್ರತಿಮಾರ ಇಬ್ಬರು ಮಕ್ಕಳು, ಪ್ರತಿಮಾ ಅಕ್ಕ ಎಲ್ಲರೂ ಬಂದು ಪೊಲೀಸ್ ಸ್ಟೇಷನ್ನಲ್ಲಿ ಕೂತ್ಕೊಂಡಿದ್ರು. ನಾನು ಹೋಗೋಕ್ಕಿಂತ ಮುಂಚೆ ಪೊಲೀಸರು ಪ್ರತಿಮಾ ಬಳಿ ವಿಚಾರಣೆ ನಡೆಸಿದ್ರು. ಈ ವೇಳೆ ಪ್ರತಿಮಾ, ನಾನು ಮತ್ತೆ ದಿಲೀಪ್ ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇದ್ದೇವೆ, ತನ್ನ ಮಕ್ಕಳನ್ನ ಬಿಟ್ಟು ದಿಲೀಪ್ ಜೊತೆ ಹೋಗ್ತೇನೆ ಅಂತ ಪ್ರತಿಮಾ ಹಠ ಹಿಡ್ದಿದ್ಲಂತೆ. ಆಗ ಬಾಲಕೃಷ್ಣ ತುಂಬಾ ರೇಗಾಡಿದ್ರು. ನಾನು ಆಗ ಬಾಲಕೃಷ್ಣಗೆ ಸಮಾಧಾನ ಹೇಳಿದ್ದೆ, ಒಂದು ಸಂಸಾರ ಹಾಳಾಗಬಾರ್ದು ಪ್ರತಿಮಾ, ನಿನಗೆ ಇಬ್ರು ಮಕ್ಕಳಿದ್ದಾರೆ, ಹೀಗೆಲ್ಲ ಮಾಡಬಾರ್ದು ಅಂತ ಬುದ್ಧಿಮಾತು ಹೇಳಿದ್ದೆ. ಇದೇ ಮಾತನ್ನ ನಾನು ನನ್ನ ಮಗ ದಿಲೀಪ್ಗೂ ಹೇಳಿದ್ದೆ ಅಂತ ಸತೀಶ್ ಶೆಟ್ಟಿ ಅವರು ಹೇಳಿದ್ದಾರೆ. ಆಗ ದಿಲೀಪ್ ನನಗೆ ಒಂದು ಮಾತನ್ನೂ ಹೇಳಿಲ್ಲ. ಪೊಲೀಸ್ ಸ್ಟೇಷನ್ನಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದ ಅವನು. ಆಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ದಿಲೀಪ್ಗೆ ವಿಚಾರಣೆ ಮಾಡಿದ್ರು. ಪೊಲೀಸರು ದಿಲೀಪ್ಗೆ ಬುದ್ಧಿಮಾತನ್ನ ಹೇಳಿದ್ರು, ನಿನ್ನ ವಯಸ್ಸೇನು, ಅವಳ ವಯಸ್ಸೇನು ಅಂತ. ನಾನು ಪೊಲೀಸ್ ಸ್ಟೇಷನ್ಗೆ ಹೋಗುವಾಗ ನಾಲ್ಕು ಗಂಟೆ ಆಗಿತ್ತು. ಇದೆಲ್ಲ ವಿಚಾರಣೆ ಮುಗಿಸಿ ಬರುವಷ್ಟರಲ್ಲಿ ರಾತ್ರಿ ಆಗಿತ್ತು ಅಂತ ಹೇಳಿದ್ದಾರೆ. ಇದಾದ ನಂತರ ಪೊಲೀಸರು ಪ್ರತಿಮಾಗೆ ಬುದ್ಧಿ ಹೇಳಿ ಗಂಡ ಬಾಲಕೃಷ್ಣ ಜೊತೆ ಕಳಿಸಿಕೊಟ್ಟಿದ್ರು. ದಿಲೀಪ್ ಮತ್ತು ನಾನು ಮನೆಗೆ ಬಂದ್ವಿ. ಸಮಾಜದಲ್ಲಿ ನನಗೆ ಗೌರವ ಇದೆ. ಇದಕ್ಕಾಗಿ ಈ ಪ್ರೀತಿ ವಿಷಯವನ್ನ ನಾನು ಮುಚ್ಚಿಟ್ಟಿದ್ದೆ ನಿಜ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದ ನಂತರ ದಿಲೀಪ್ಗೆ ಪ್ರತಿಮಾ ಜೊತೆ ಕನೆಕ್ಷನ್ ಇರಲಿಲ್ಲ. ದಿಲೀಪ್ನ ಮೊಬೈಲ್ ನನ್ನ ಹತ್ರನೇ ಇಟ್ಕೊಂಡಿದ್ದೆ. ದಿಲೀಪ್ ನನ್ನ ನಾನು ಮನೆಯಲ್ಲೇ ಕೂಡಿ ಹಾಕಿದ್ದೆ. ಸ್ವಲ್ಪ ದಿನಗಳ ನಂತರ ದಿಲೀಪ್ ಚೇಂಜ್ ಆಗಿದ್ದ. ಮಗ ಸರಿಯಾಗಿದ್ದಾನೆ, ಈಗ ಏನೋ ಆಗಿದ್ದು ಆಗೋಯ್ತು ಅಂತ ಹೇಳಿ ನಂಬಿಕೆ ಇಟ್ಟು ಇವನನ್ನ ಮತ್ತೆ ಬಿಸ್ನೆಸ್ ನೋಡ್ಕೊಳ್ಳೋಕೆ ಹೋಟೆಲ್ಗೆ ಕಳಿಸಿದೆ. ದಿಲೀಪ್ ಮುಂಬೈಯಲ್ಲಿ ಎಜುಕೇಶನ್ ಮುಗಿಸಿ ಬಂದವನು, ಅದಕ್ಕೆ ವ್ಯವಹಾರ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಅಂದ್ಕೊಂಡಿದ್ದೆ. ಹೀಗೆ ಆಗುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಅಂತ ದಿಲೀಪ್ ತಂದೆ ಸತೀಶ್ ತನ್ನ ಮಗನ ಬಗ್ಗೆ ಬೇಸರ ವ್ಯಕ್ತಪಡಿಸಿ ಪ್ರತಿಕ್ರಿಯೆ ನೀಡಿದ್ದಾರೆ.
ಇನ್ನು ಪೊಲೀಸರ ತನಿಖೆ ಬಗ್ಗೆಯೂ ಪ್ರತಿಮಾ ಕುಟುಂಬದವರಿಗೆ ಹಲವಾರು ಅನುಮಾನಗಳಿವೆ. ಯಾಕಂದ್ರೆ ಆರೋಪಿ ದಿಲೀಪ್ ಒಬ್ಬ ಉದ್ಯಮಿಯ ಮಗ. ಅವರಿಗೆ ಕಾರ್ಕಳ ಸೇರಿದಂತೆ ಹಲವು ಕಡೆ ಬಾರ್ ಮತ್ತು ಹೋಟೆಲ್ಗಳಿವೆ ಅಂತಾನೂ ಹೇಳಲಾಗ್ತಾ ಇದೆ. ಹೀಗಾಗಿ ಆರೋಪಿಯ ಕುಟುಂಬ ಆರ್ಥಿಕವಾಗಿ ಪ್ರಬಲವಾಗಿರೋದ್ರಿಂದ ತನಿಖೆಯ ದಾರಿ ತಪ್ಪಿಸುವ ಪ್ರಯತ್ನ ನಡೀತಾ ಇದೆ ಅಂತ ಪ್ರತಿಮಾ ಕುಟುಂಬದವರು ಆರೋಪಿಸ್ತಿದ್ದಾರೆ. ಈ ಕೊಲೆಯಲ್ಲಿ ಮಗ ಶಾಮೀಲಾಗಿದ್ದಾನೆ ಅನ್ನೋದು ಗೊತ್ತಿದ್ರೂ ತಮ್ಮ ಮಗ ನಿರಪರಾಧಿಯಾಗಿ ಹೊರಬರಲಿ ಅಂತ ಕಾರ್ಕಳ ವೆಂಕಟರಮಣ ದೇವಸ್ಥಾನದಲ್ಲಿ ಮಗನ ಹೆಸರಲ್ಲಿ ಪೂಜೆಯನ್ನೂ ಮಾಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ದಿಲೀಪ್ ಕುಟುಂಬ ಪ್ರಭಾವ ಬೀರುವ ಆತಂಕ ನಮಗಿದೆ ಅಂತ ಸಂಶಯ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಪ್ರಕರಣದ ಕುರಿತು ತ್ವರಿತಗತಿಯಲ್ಲಿ ಸಮರ್ಪಕ ರೀತಿಯಲ್ಲಿ ತನಿಖೆ ನಡೆಯಬೇಕು ಅಂತ ಬಾಲಕೃಷ್ಣ ತಂದೆ ಸಂಜೀವ್ ಪೂಜಾರಿ ಮತ್ತು ಸಹೋದರ ಸೇರಿದಂತೆ ಪ್ರತಿಮಾ ಅಣ್ಣ ಡಿವೈಎಸ್ಪಿ ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ಒಟ್ನಲ್ಲಿ ಒಬ್ಬ ತಂದೆಯಾಗಿ ಸತೀಶ್ ಶೆಟ್ಟಿ ಅವರು ಮಾತಾಡಿದ್ದಾರೆ. ಹೆತ್ತವರಿಗೆ ಹೆಗ್ಗಣ ಮುದ್ದು ಅನ್ನೋ ಥರ ತನ್ನ ಮಗ ತುಂಬಾ ಓದಿದ್ದಾನೆ, ಕಲ್ತಿದ್ದಾನೆ, ಈ ಪ್ರಕರಣದಲ್ಲಿ ದಿಲೀಪ್ದು ಏನೂ ತಪ್ಪಿಲ್ಲ ಅನ್ನೋ ಥರ ಸತೀಶ್ ಶೆಟ್ಟಿ ಅವರು ಮಾತಾಡ್ತಾ ಇದ್ದಾರೆ. ಆದರೆ ಒಬ್ಬ ಅಮಾಯಕನ ಜೀವ ಹೋಗಿದೆ. ಹೀಗಾಗಿ ಇಬ್ಬರಿಗೂ ಕಠಿಣ ಶಿಕ್ಷೆ ಆಗಬೇಕು ಅಂತ ಪ್ರತಿಮಾ ಕುಟುಂಬದವರು ಮನವಿ ಮಾಡಿದ್ದಾರೆ. ಒಟ್ನಲ್ಲಿ ಅಣ್ಣ ಸಂದೀಪ್ ತಂಗಿ ಜೊತೆ ಸಮಾಧಾನದಿಂದ ಮಾತಾಡದೆ ಹೋಗಿದ್ದಿದ್ರೆ ಕೊಲೆ ರಹಸ್ಯ ಬಯಲಾಗ್ತಾ ಇರಲಿಲ್ಲ ಅನ್ಸುತ್ತೆ. ಕೊಲೆ ಆರೋಪಿಗಳಾದ ಪ್ರತಿಮಾ ಮತ್ತು ದಿಲೀಪ್ ರಾಜಾರೋಷವಾಗಿ ತಿರುಗಾಡ್ಕೊಂಡಿರ್ತಿದ್ರು. ವಿರಹ ನೂರು ತರಹ, ಕಾಮದ ವ್ಯಾಮೋಹಕ್ಕೆ ಒಳಗಾದ್ರೆ ಜೀವನವೇ ಕಹಿ ಬರಹ ಅನ್ನೋ ಮಾತಿದೆ. ಇಂಥ ಕೆಟ್ಟ ಹುಡುಗಿ ತುಳುನಾಡಲ್ಲಿ ಹುಟ್ಟಿದ್ದಾಳಲ್ಲ, ದೇವರು ಇವಳಿಗೆ ಯಾವತ್ತೂ ಕ್ಷಮಿಸಲ್ಲ. ಇಂಥ ಕೆಟ್ಟ ತಂಗಿ ಭಗವಂತ ಯಾರಿಗೂ ಕೊಡಬೇಡ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಈ ಪ್ರಕರಣದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತವೆ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. Thank you so much.